ನಾನು ಸಹಕಾರಿ ತತ್ವ ಸಿದ್ಧಾಂತಗಳಿಗೆ ಶ್ರದ್ಧೆ, ನಿಷ್ಠೆ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸಿ ಸಹಕಾರ ಕ್ಷೇತ್ರದ ಅಭಿವೃದ್ಧಿಗೆ, ಪ್ರಗತಿಗೆ ಪ್ರತಿಜ್ಞಿಸುತ್ತೇನೆ. ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಸಹಕಾರಂ.
ಸಹಕಾರಿ ಕ್ಷೇತ್ರವನ್ನು ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅಂದಿನ 1904ರಲ್ಲಿ ಅವರು ಒಂದು ಶಾಲೆಯನ್ನು ಪ್ರಾರಂಭ ಮಾಡಕ್ಕೆ ಹೋಗ್ತಾರೆ. ಒಂದು ಶಾಲೆಯನ್ನು ಪ್ರಾರಂಭ ಮಾಡೋಣ. ಬಹುತೇಕ ಅವಾಗ 1904ರಂದ್ರೆ ನಮ್ಮ ದೇಶದಲ್ಲಿ ಇನ್ನೂ ಬ್ರಿಟಿಷರಿದ್ದರು. ಬ್ರಿಟಿಷ್ ಇದ್ದಂಥ ಸಂದರ್ಭದಲ್ಲಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡಕ್ಕೆ ಹೋದಾಗ ಅಂದಿನ ಸರ್ಕಾರ ಅವ್ರಿಗೆ ಏನು ಕೇಳುತ್ತಂದ್ರೆ, ನೀವು ಒಂದು ಸಹಕಾರಿ ಸಂಘವನ್ನು ರಚಿಸ್ರಿ, ಅಂದರೆ ನಾವು ಶಾಲೆಯನ್ನು ಕೊಡ್ತೀವಿ ಅಂತೇಳಿ ಸಿದ್ದನಗೌಡ ಪಾಟೀಲ್ ಅವ್ರಿಗೆ ಹೇಳಿದಾಗ ಅವರು ತಕ್ಷಣ ಬಂದು ಸ್ವಂತ ಭೂಮಿಯನ್ನು ಇವತ್ತು ದಾನವನ್ನಾಗಿ ಮಾಡಿ ದಾನವನ್ನು ಕೊಟ್ಟು ಒಂದು ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡಿ ಸರ್ಕಾರದಿಂದ ಆ ಶಾಲೆಗೆ ಅನುಮತಿಯನ್ನು ಪಡೆದು ಆ ಶಾಲೆಯನ್ನು ಕೂಡ ಪ್ರಾರಂಭ ಮಾಡಿದ್ದು ಈ ಒಂದು ಸಹಕಾರಿ ಕ್ಷೇತ್ರದಿಂದಲೇ ಅನ್ನೋ ಮಾತನ್ನ ಇವತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಇವತ್ತು ಪ್ರಾರಂಭ ಮಾಡುವಂತಹ ಹಂತದಲ್ಲಿ ಅನೇಕ ಸರ್ಕಾರದ ನೆರವನ್ನು ಕೊಡೋದ್ರ ಮುಖಾಂತರ ಇವತ್ತು ಈ ಸಹಕಾರಿ ಕ್ಷೇತ್ರ ಇಡೀ ದೇಶದಲ್ಲೇ ಇವತ್ತು ಹೆಮ್ಮರವಾಗಿ ಇವತ್ತು ಬೆಳೆಯೋದಕ್ಕೆ ಸಾಧ್ಯ ಆಯಿತು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಸಹಕಾರಿ ಕ್ಷೇತ್ರ ಇರದೇ ಇದ್ರೆ ಬಹುತೇಕ ಬಹಳಷ್ಟು ಆರ್ಥಿಕ ಒಂದು ಹೊರೆಯನ್ನ, ಒಂದು ಪರಿಸ್ಥಿತಿಯನ್ನ ನಾವು ಸುಧಾರಣೆ ಆಗದ ರೀತಿಯಲ್ಲಿ ಕಾಣಬೇಕಾಗಿದೆ. ಇವತ್ತು ಸಹಕಾರಿ ಕ್ಷೇತ್ರ ಇದೆ ಅಂತಲೇ ಕೂಡ ಇವತ್ತು ಆರ್ಥಿಕ ನೆರವನ್ನ ಪಡೆಯೋದಕ್ಕೆ ಇವತ್ತು ಈ ಒಂದು ಸಹಕಾರಿ ಕ್ಷೇತ್ರ ಇವತ್ತು ಎಲ್ಲರಿಗೂ ಒಂದು ಬೆನ್ನೆಲುಬಾಗಿದೆ ಅಂದ್ರೂ ಕೂಡ ಇವತ್ತು ತಪ್ಪಾಗಲಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಸಹಕಾರ ಏನು 71ನೆಯ ಈ ಒಂದು ಸಹಕಾರಿ ಸಪ್ತಾಹವನ್ನು ಇಡೀ ರಾಜ್ಯದ ಒಂದು ಸಹಕಾರಿ ಸಪ್ತಾಹ ಈ ಒಂದು ಆಚರಣೆಯನ್ನ ನಮ್ಮ ಜನಪ್ರಿಯ ಬಡವರ ಒಂದು ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಿನ್ನೆ ದಿವಸ ಇದರ ಆಚರಣೆಯನ್ನ ಉದ್ಘಾಟನೆಯನ್ನು ನೆರವೇರಿಸಿ ಇವತ್ತು ಅದು ನಮ್ಮ ಜಿಲ್ಲೆಯಲ್ಲೇ, ಇವತ್ತು ಕಳೆದ ಬಾರಿ ಬಿಜಾಪುರ ಜಿಲ್ಲೆಯಲ್ಲಾಯಿತು, ಈ ಬಾರಿ ನಮ್ಮ ಜಿಲ್ಲೆಯಲ್ಲೇ ಆಗಿದ್ದು ಇವತ್ತು ಅತ್ಯಂತ ಸಂತೋಷವನ್ನು ತಂದಿದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಬೇಕಾಗತ್ತೆ.
ಇವತ್ತು ಅನೇಕ ನೆರವನ್ನು ನೇಕಾರರಿಗೆ, ಕೂಲಿ ಕಾರ್ಮಿಕರಿಗೆ, ಬಡವರಿಗೆ ಅನೇಕ ಇವತ್ತು ಸಹಕಾರ ಕ್ಷೇತ್ರದಿಂದ ಅವರಿಗೆ ನೇರವಾಗಿ ಇವತ್ತು ನೆರವನ್ನು, ಆರ್ಥಿಕ ಒಂದು ನೆರವನ್ನು ಕೊಡುವಂತಹ ಕಾರ್ಯ ಕೂಡ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಅನೇಕ ಯೋಜನೆಗಳನ್ನು ಕೂಡ ಇವತ್ತು ತರೋದ್ರ ಮುಖಾಂತರ ಎಲ್ಲ ಜನಾಂಗದವರಿಗೂ ಕೂಡ ಮತ್ತು ಮೀಸಲಾತಿಯನ್ನು ಕೂಡ ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಇವತ್ತು ಎಲ್ಲ ಇವತ್ತು ಅರ್ಬನ್ ಬ್ಯಾಂಕ್ ಇರ್ಬೋದು, ಕೋಆಪರೇಟಿವ್ ಯಾವುದೇ ಒಂದು ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ರಂಗದಕ್ಕೆ ಇವತ್ತು ಎಲ್ಲ ವರ್ಗದ ಜನರಿಗೂ ಕೂಡ ಅಲ್ಲಿ ಇವತ್ತು ಮೀಸಲಾತಿಯನ್ನ ಕೊಡೋದ್ರ ಮುಖಾಂತರ ಎಲ್ಲರಿಗೂ ಕೂಡ ನ್ಯಾಯವನ್ನು ಕೊಡುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಅದೇ ಹಿಂದಿನ ಸರ್ಕಾರ ಬಹುತೇಕ ನಮ್ಗೆ ಗೊತ್ತಿದೆ, ಸಮ್ಮಿಶ್ರ ಸರ್ಕಾರ.
ಬಿಜಾಪುರ ಜಿಲ್ಲೆಯೊಳಗೆ, ಅದರ ಹಿಂದಿನ ಬಾರಿ ಕೊಪ್ಪಳದೊಳಗೆ. ಅಂದ್ರೆ ಇದು ಏನು ತೋರಿಸುತ್ತಂತಂದ್ರೆ ಸಹಕಾರಿ ಕ್ಷೇತ್ರ ಕರ್ನಾಟಕದೊಳಗೆ, ಅದು ಉತ್ತರ ಕರ್ನಾಟಕದೊಳಗೆ ಹೆಚ್ಚು ಜೀವಂತವಾಗಿರ್ತಕ್ಕಂಥದ್ದನ್ನು ಇದು ತೋರಿಸುತ್ತೆ. ನಾವೆಲ್ಲ ಮನಗಾಣಬೇಕು. ಇವತ್ತು ನೀವು ಬೆಂಗಳೂರು ಕಡೆ ಹೋದ್ರೆ, ಮೈಸೂರು ಕಡೆ ಹೋದ್ರೆ ಸಹಕಾರಿ ಕ್ಷೇತ್ರ ಬಹಳ ಕಡಿಮೆ. ಆದರೆ ಎಲ್ಲರಿಗೂ ಕೂಡ ಇವತ್ತು DCC bank ಇರ್ಬೋದು, ಬೆಳಗಾವಿ DCC bank ತೆಗೆದುಕೊಳ್ರಿ, ತದನಂತರ ಬಾಗಲಕೋಟೆ DC bank ತೆಗೆದುಕೊಳ್ರಿ, ಬಿಜಾಪುರ DCC bank ತೆಗೆದುಕೊಳ್ರಿ. ಈ DCC ಬ್ಯಾಂಕ್ಗಳನ್ನ ಕಾರ್ಯವ್ಯಾಪ್ತಿ ನೋಡಿದ್ರು ಪ್ರತಿ ವರ್ಷ ಒಂದನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ನಮಗೆ ಕಟ್ಟಿಟ್ಟು ಬುತ್ತಿ ಅಂತಕ್ಕಂಥದ್ದು ಸಂದರ್ಭ. ಆಂದೋಲನ ಅಂತಂದ್ರೆ ಕೇವಲ ನಾವಷ್ಟೇ ಸಹಕಾರ ಸಾಲದು, ನಮ್ಮ ನೆರೆಹೊರೆಯವರನ್ನ, ನಮ್ಮ ಓಣಿಯವರನ್ನ, ನಮ್ಮ ಕುಟುಂಬಸ್ಥರನ್ನ, ನಮ್ಮ ಎಲ್ಲರನ್ನೂ ಕೂಡ ಸಹಕಾರಕ್ಕೆ ತಂದು ಸಹಕಾರ ಮಹತ್ವ ಬಹಳ ಬಹಳ ವಿಶೇಷವಾಗಿರ್ತಕ್ಕಂಥ ಮಹತ್ವ ಇದು. ಸಹಕಾರ ಅಂದ್ರೆ ನೀನು ನನಗಾಗಿ, ನಾನು ನಿನಗಾಗಿ. ಕೇವಲ ಊಟ ಉಪಚಾರ ಮಾಡಕ್ಕೆ ಅಷ್ಟ ಅಲ್ಲ, ಕಷ್ಟ ಕಾರ್ಪಣ್ಯಗಳು ಕೂಡ ನಾವು ಸಹಕಾರ ಅಲ್ಲ. ಎಲ್ಲರ ಕಷ್ಟ ಕಾರ್ಪಣ್ಯದೊಳಗೆ ನಾವು ಸಹಕಾರಿಗಳಾಗಿ ಪಾಲ್ಗೊಂಡ್ರೆ ಅದು ಸಹಕಾರ ಬಹಳ ಮಹತ್ವ ಸಿಗ್ತೈತೆ ಅಂತಕ್ಕಂಥ ಮಾತನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಇವತ್ತು ಸಹೋದರಿ ಅನ್ನಪೂರ್ಣ ಅವರು ಹೇಳಿದ್ರು, 8 ಲಕ್ಷ ಸಹಕಾರ ಸಂಘಗಳು ನಮ್ಮ ದೇಶದವರು, 30 ಕೋಟಿ ಅದಾವ. ನಾವು ನೋಡ್ರಿ 130 ಕೋಟಿ ಜನಸಂಖ್ಯೆ ಇರ್ತಕ್ಕಂಥವ್ರು 30 ಕೋಟಿ ಈ ವ್ಯಾಪ್ತಿಯಲ್ಲಿ ಬಂದೀವಿ ಅಂತಂದ್ರೆ ನಾವು ಇನ್ನೂ ಹೆಚ್ಚು ಇದಕ್ಕೆ ಒತ್ತು ಕೊಡ್ಬೇಕು. ಗುಜರಾತ್ ಮಾದರಿಯೊಳಗ, ಮಹಾರಾಷ್ಟ್ರ ಮಾದರಿಯೊಳಗ ಆ ಒಂದು ಸಹಕಾರ ರಂಗವನ್ನು ತಂದಾಗ ಮಾತ್ರ ನಾವಿವತ್ತು ಸುಮಾರು 100 ಕೋಟಿ ಈ ಒಂದು ಸಹಕಾರ ಚಳವಳಿ ಬಂದು, ಸಹಕಾರ ಚಳವಳಿಯಲ್ಲಿ ಬಂದು ನಾವು ಸಹಕಾರ ರಂಗದ ಮಹತ್ವವನ್ನು ಇವತ್ತು ನೋಡಿ 0%. ನಾವು ಒಂದು ಕಾಲದಾಗೆ 3 ಬಡ್ಡಿ, 6 ಬಡ್ಡಿ, 10 ಬಡ್ಡಿ ತಂದು ನಮ್ಮ ಹಿರಿಯರು ತಮ್ಮ ಜೀವನವನ್ನು ನಡೆಸ್ತಿದ್ರು. ಆ ಇವತ್ತು 0% ಬಡ್ಡಿ, 0% ಬಡ್ಡಿ ಕೊಡ್ತಕ್ಕಂಥದ್ದನ್ನು ನಾವು ಎಲ್ಲರಿಗೂ ಕೂಡ ಅದು ಅವಕಾಶ ಇರಬೇಕು. ಇವತ್ತು ಕೃಷಿ ಅಥವಾ ಪತ್ತಿನ ಸಹಕಾರ ಸಂಘ ಇರ್ಬೋದು, ಕೃಷಿ ಪತ್ತಿನ ಸಹಕಾರ ಸಂಘ ಇರ್ಬೋದು, ಸೌಹಾರ್ದ ಸಹಕಾರ ಸಂಘ ಇರ್ಬೋದು, ಎಲ್ಲ ಇನ್ನಿತರ ಸಾರಿಗೆ ಸಹಕಾರ ಸಂಘ ಸಹಿತ ಕೊಪ್ಪಳದಲ್ಲಿ ಸಾರಿಗೆ ಸಹಕಾರ ಸಂಘ, ವಿದ್ಯುತ್ ಸಹಕಾರ ಸಂಘ ಬೆಳಗಾವಿ ಎಲ್ಲವನ್ನೂ ಕೂಡ ಸರ್ಕಾರ ನಾವು ಏನ್ ಮಾಡಕ್ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ನಾವು ನೆನೆಸ್ಕೊಂಡಾಗ ಸರ್ಕಾರ ಎಲ್ಲವನ್ನೂ ಕೂಡ ನಾವು ಮಾಡಕ್ ಸಾಧ್ಯ. ಇವತ್ತು ಮಹಿಳೆಯರು ಈ ಸರ್ಕಾರಕ್ಕೆ ಜಾತಿಗಳಿಲ್ಲ, ಈ ಸರ್ಕಾರಕ್ಕೆ ಪಕ್ಷ ಪಂಗಡಗಳಿಲ್ಲ, ಮೇಲು ಕೀಳುಗಳಿಲ್ಲ, ಎಲ್ಲರೂ ಸರಿಸಮವಾಗಿ ಸಾಕ್ತಕ್ಕಂಥ ರಂಗ ಯಾವ್ದಪ್ಪ ಅಂತಂದ್ರೆ ಈ ದೇಶದ ಒಂದು ಸಹಕಾರ ರಂಗ ಅಂತಕ್ಕಂಥ ಮಾತನ್ನು ಅರ್ಥ ಮಾಡಿಕೊಂಡು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇನ್ನು ಹೆಚ್ಚು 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 ಸಹಕಾರ. ಇವತ್ತ ನಾವು ಪ್ರತಿಜ್ಞಾ ವಿಧಿಯನ್ನ ನಾವು ಆಚರಿಸಿ, ಪ್ರತಿಜ್ಞಾ ವಿಧಿಯೊಳಗ ಒಂದು 10% ನಾವು ಆಚರಣೆ ಅಂದ್ರೆ ಈ ಸಹಕಾರ ಸಂಘ ಬಲಗೊಳ್ಳುತ್ತಕ್ಕಂಥ ಮಾತನ್ನು ಹೇಳಿ ನಾವೆಲ್ಲರೂ ಕೂಡ ಪ್ರತಿಜ್ಞೆ ಮಾಡೋಕೆ ಸಹಕಾರ ಸಂಘಕ್ಕೆ ನನ್ನ ಜೀವನ ಮೀಸಲು ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ನಾವು ಸಹಕಾರ ರಂಗದ ಎಲ್ಲರೂ ಕೂಡ ಸಹಕಾರ ರಂಗ ಕೊಡ್ಕೊಂಡು ಆ ಸಹಕಾರ ರಂಗದ ಮಹತ್ವವನ್ನು ತಿಳಿಸಿ ಸಹಕಾರ ರಂಗದ ಒಂದು ಉಪಯೋಗವನ್ನು ಎಲ್ಲ ಜನರು ಮಾಡೋಣ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಈ ಸಂದರ್ಭದಲ್ಲಿ ಮಾಡಿ.